ಲಾಸ್ಟ್ ವಿಡಿಯೋದಲ್ಲಿ ಯಾರೊಬ್ರು ಕಿಂಡಲ್ ಮಾಡಿದ್ರಲ್ವಾ, ನಮ್ಮ ರೈಡಿಗೆ ಹೋದಾಗ, ಶೆಟ್ರ್ ರೈಡ್ ಹೋದಾಗ.
ಹೌದು,
ಅವರಿಗೆ ಮಾಡಿದವರಿಗೆ
ಎಲ್ಲಿ ನೋಡೋದು ನೀವು? ಬನ್ನಿ. ಇದು ಕಲರ್ ಹೀಗೆ ಇರ್ತದ ಮತ್ತೆ ಮತ್ತೆ
ಕಲರ್ ಹೀಗೆ ಇರ್ತದೆ.
ನೀವೆಲ್ಲಿ? ಮೂರು ಬೈಕಲ್ಲಿ ಬಂದದ್ದು, ಒಂದು ಜಾವಾ, ಒಂದು ಆರ್ ಒನ್ ಫೈವ್, ಇನ್ನೊಂದು ಬೇಟೆಗಾರ.
ಅಲ್ಲಿ ಏನು ನಯ ಪೈಸೆ ಬರ್ತಾ ಇಲ್ಲ. ಇದಕ್ಕೆ ನಾವು ಪೆಟ್ರೋಲ್ ಹಾಕ್ಬೇಕು.
ಅವ್ರು ಮಾಡ್ತಾರೆ ಗೊತ್ತಿಲ್ಲ, ನಾನ್ ಮಾಡ್ತೀನಿ. ಜನರಿಗೆ ಏನಂದ್ರೆ ಈಗ ಸ್ವಲ್ಪ ಬಾಯಿ ಬಂದಾಗೆ ಮಾತಾಡಿದ್ರೆ ಮನೆಗೆ ತಗೊಂಡು ಹೋಗ್ಲಿಕ್ಕೆ
ಕುಂಕುಮ ಪ್ರಸಾದ.
ಹೌದು, ಅಟ್ರಾಕ್ಷನ್.
ಹೌದು, ಅಟ್ರಾಕ್ಷನ್. ಬೆಳ್ತಂಗಡಿಯ ಯುವ ಉದ್ಯಮಿ.
ಇದ್ರೆ ಆಗತ್ತೆ, ಇಲ್ದಿದ್ರೆ
ಹೇಗೆ ಹೇಗೆ ಎಂಚ ಪೆಟ್ಟು ಪೆಟ್ಟು ಬೂರುಂಡ.
ಇದು ಭಯಂಕರ ಯಕ್ಷಗಾನ ಆಯ್ತು ಮಾರ್ರೆ.
ನಮ್ದು ಯೂಟ್ಯೂಬ್ ಚಾನಲ್, ನಮ್ದು ಇದು ಲಾಗ್ ಅಂತ ಹೇಳಿ ನಮ್ದೊಂದು ಹಾಬಿ. ಅಲ್ಲಿ ಏನು ನಯ ಪೈಸೆ ಬರ್ತಾ ಇಲ್ಲ. ಇದಕ್ಕೆ ನಾವು ಪೆಟ್ರೋಲ್ ಹಾಕ್ಬೇಕು, ನಮ್ಮ ಟೈಮ್ ಕೊಡ್ಬೇಕು. ಕೆಲವು ಈ ನೆಗೆಟಿವ್ ಕಮೆಂಟ್ ತುಂಬಾ ಬೇಜಾರಾಗ್ತದೆ, ಹರ್ಟ್ ಆಗ್ತದೆ. ಮತ್ತೆ ಅಂಥದ್ದೇನಾದ್ರೂ ಡೈರೆಕ್ಟ್ ನನ್ನ ನಂಬರ್ ಅದಕ್ಕೆ ಇಟ್ಟಿದ್ದೇನೆ. ಯಾವ ಯೂಟ್ಯೂಬರ್ಸ್ ಅವರ ನಂಬರ್ ಮೆನ್ಷನ್ ಮಾಡೋದಿಲ್ಲ. ನಂದು ಈಗ ಸಹ ಉಂಟು, ರೈಡಿಂಗ್ ಜೋಡಿಗಳು ನನ್ನ ನಂಬರ್ ಉಂಟು. ಏನಾದ್ರೂ ಅವರಿಗೆ ಮಾತಾಡ್ಬೇಕಂದ್ರೆ ಡೈರೆಕ್ಟ್ ಫೋನ್ ಮಾಡಿ ಮಾತಾಡ್ಬೋದು ಅಷ್ಟೇ. ಮತ್ತೆ ಧೈರ್ಯ ಇದ್ರೆ ಅವರ ಸ್ವಂತ ಅಕೌಂಟಲ್ಲಿ ಕಮೆಂಟ್ ಮಾಡಲಿ. ನೆಗೆಟಿವ್ ಕಮೆಂಟ್ ಆದ್ರೂ ಸಹ ನಾನು ಪಾಸಿಟಿವ್ ಮಾತ್ರ ತಗೊಳ್ಳುದು. ನೆಗೆಟಿವ್ ಅವರಿಗೆ ಮಾಡಿದವರಿಗೆ.
ಎಲ್ಲಿ ನೋಡೋದು ನೀವು? ಬನ್ನಿ.
ಯಾವುದು
ಇವ್ರು ಇವರು
ಮತ್ತೆ ಜಾಸ್ತಿ ಅದಕ್ಕೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಅಷ್ಟೆ.
ಯಾಕಂತ ಹೇಳಿದ್ರೆ ನಾವು ನೆಗೆಟಿವ್ ಅನ್ನು ಅದನ್ನು ಬಿಟ್ಟು ಬಿಡ್ತೇವೆ, ಪಾಸಿಟಿವ್ ಮಾತ್ರ ತಗೊಳ್ಳುದು. ಲೈಫಲ್ಲಿ ಕೂಡ ಹಾಗೆ.
ನಮ್ಮ ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು.
ನಮ್ಮ ಮನಸ್ಸು ಒಳ್ಳೇದು. ಆ ನೆಗೆಟಿವ್ ಕಮೆಂಟ್ ಮಾಡಿದವರಿಗೆ ಸಹ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ
ಹ್ಮ್
ಹೇಳು.
ಅಷ್ಟೇ, ಕ್ಯಾಪ್ಚರ್ ಆಗುದಿಲ್ಲ ಅದು.
ಹಾ, ಅಲ್ಲಿ ಹತ್ತಿರ ಹತ್ತಿರ ಬಂದೆವು, ಬ್ರಿಡ್ಜ್ ಸಿಗ್ತದೆ ಈಗ.
ಹ್ಮ್ ಬಂತಾ ಹತ್ರ?
ಒಂದು ಗಾಡಿ ಕಳಿಬೇಕಾ ಅಂತ ಅದು ಗ್ಲೌಸ್ ಹಾಕಿ ಆಪರೇಟ್ ಮಾಡ್ಲಿಕ್ಕೆ ಆಗ್ತದ?
ಓ
ನಾನು ಸಹ ಅಭ್ಯಾಸ ಮಾಡ್ಬೇಕು, ಇಲ್ಲದ್ರೆ ಕಷ್ಟ ಆಗ್ತದೆ.
ಕೋನು ಹುಮೆ.
ಕರಾವಳಿ ಚಿಕನ್ ಸೆಂಟರ್ ಅಂತೆ.
ಹ್ಮ್
ಜೀಪ್ ಉಂಟು, ಜಾಗ್ರತೆ.
ಓಕೆ.
ಇದೆಲ್ಲ ಮುಂಚಿನ ಇದು ಜೈನರ ಮನೆ ಇರ್ಬೋದು, ಇದು ಓಲ್ಡ್ ಗೊತ್ತಿಲ್ಲ ನನಗೆ ಅಂದಾಜಲ್ಲಿ ನೋಡುವಾಗ ಸ್ಟೆಪ್ ಎಲ್ಲ ಹಾಗೆ ಉಂಟು.
ಹಾಂ ಹ್ಮ್
ಇಲ್ಲಿ ಇನ್ನೊಂದು ದ್ವಾರಪಾಲ ಎಷ್ಟು ಚಂದ ಕಲಾತ್ಮಕವಾಗಿ ಇದು ಫುಲ್ ಬಿದಿರ.
ಆ್ಯಕ್ಚುಲಿ ಮೊನ್ನೆ ರೆಡಿ ಆಗ್ತಾ ಇತ್ತು ಅಲ್ವಾ ಕಾಮತ್ರೆ? ಕಾಮತ್ರ ಮುಂದೆ ಹೋಗಿ ಆಯ್ತಾ ಅಂತ ಕನೆಕ್ಟ್ ಆಗ್ತಾ ಇಲ್ಲ ಬ್ಲೂಟೂತ್.
ಎಲ್ಲಿ ಹೋದ್ರಿ? ಹಲೋ, ಇಲ್ಲ, ಮುಂದೆ ಹೋಗಿ ಆಯ್ತು ಅವರು. ಹಾಂ,
ಫಾಲೋವರ್ ಒಂದು ಲಕ್ಷ ನಲವತ್ತೇಳು ಸಾವಿರ ಇನ್ಸ್ಟಾದಲ್ಲಿ.
ಯಾರ್ದು?
ನಮ್ಮ ಮನಸ್ಸು ಒಳ್ಳೇದು ಮಾಡಿದ ದೇವರು ಅವನ ಫಾಲೋವರ್ಸ್
ಹಾಂ, ಅದೇ ಜನ ಜನರಿಗೆ ಏನಂದ್ರೆ ಈಗ ಸ್ವಲ್ಪ ಬಾಯಿ ಬಂದಾಗೆ ಮಾತಾಡಿದ್ರೆ ಕೂಡಲೇ ವೈರಲ್ ಆಗತ್ತೆ.
ನಲವತ್ತೇಳು ಸಾವಿರ. ಅಲ್ಲ, ನಾವು ಕಷ್ಟ ನಾವು ಕಷ್ಟ ನಾವು ಕಷ್ಟಪಟ್ಟು ಈ ಬಿಸಿಲಿಗೆ ಹೋಗಿ ಒಳ್ಳೆ ಮಾತಾಡಿ ಒಳ್ಳೆ ಸಂದೇಶ ಕೊಟ್ಟು ಒಳ್ಳೆ ವಿಡಿಯೋ ತೋರಿಸಿ ನಮ್ಗೆ ಒಂದು ಐದು ಸಾವಿರ ಆಗ್ಲಿ ಏನೋ ಒಂದು ಮಾತಾಡಿದಕ್ಕೆ ಒಂದು ಲಕ್ಷ ನಲವತ್ತೇಳು ಸಾವಿರ ಒಂದು ಫಾಲೋವರ್ಸ್ ಆಗಿದ್ದಾರೆ.
ಹಾಂ ಹಾಂ
ಅಂದ್ರೆ ಈ ಸಮಾಜಕ್ಕೆ ಅಂಥದ್ದೇ ಬೇಕು.
ಹಾಂ ಕರೆಕ್ಟ್ ಮಾತಾಡಿದರೆ ಬೇಡ.
ಕರೆಕ್ಟ್ ಮಾತಾಡಿದ್ರೆ ಬೇಕು ಆಗ್ತದೆ, ತುಂಬಾ ಸ್ಲೋ ಆಗ್ತದೆ.
ಹಾಂ, ಕರೆಕ್ಟ್ ಮಾತಾಡಿದರೆ ಹ್ಞೂ ಹ್ಞೂ
ಸಕ್ಸಸ್ ಬರ್ಬೇಕಾದ್ರೆ ಐದು ವರ್ಷ ಬೇಕಾದೆ,
ಹ್ಞೂ
ಇದು ಖಾಲಿ ಐದು ದಿವಸದಲ್ಲಿ ಬಂದಿದೆ. ಈಗ ಅವನ ಡ್ಯಾನ್ಸ್ ಎಲ್ಲ ನೋಡ್ಬೇಕು, ಒಂದು ಡ್ಯಾನ್ಸ್ ಎಲ್ಲ ಮಾಡ್ತಾನೆ.
ಮತ್ತೆ ಅಲ್ಲ ಮತ್ತೆ ಅಲ್ಲ ಮತ್ತೇನಂದರೆ ಬಾಯಿ ಬಂದಾಗೆ ಮಾತಾಡಿದರೆ ಅವರನ್ನು ವೈರಲ್ ಮಾಡ್ತಾರೆ, ಶೇರ್ ತುಂಬ ಆಗತ್ತೆ, ಎಲ್ಲ ಆಗತ್ತೆ. ಬಟ್ ಅವರಿಗೆ ಬ್ಯಾಡ್ ಕಮೆಂಟ್ಸ್ ಕೂಡ ಬರುತ್ತೆ. ಬ್ಯಾಡ್ ಕಮೆಂಟ್ಸ್ ಮಾಡೋದಾರೆ ನೋಡೋದೆಂತಕ್ಕೆ ಅಲ್ವಾ?
ಅಲ್ಲ ನೋಡಿ, ಕೆಲವರು ಹೊಟ್ಟೆ ಉರಿ, ಮತ್ತೆ ಏನೋ ಪಾಪದ ಹುಡುಗ ಮಾಡ್ಲಿ, ಏನೋ ಮಾಡ್ತಾನೆ.
ಹಾಂ ಹ್ಞೂ ಅಲ್ಲ, ಅವ್ರಿಗೆ ಹೇಳುದಲ್ಲ ನಾನು, ನಾರ್ಮಲ್ ಆಗಿ ಬೇರೆ ವಿಡಿಯೋಸ್ ಅವರಿಗೆ ಹೇಳುದು.
ಹಾ, ಇದೀಗ ಸ್ಟ್ರೈಟ್ ಇದು ನಾನು ಇದು ಇದರಲ್ಲಿ ಮಾಡ್ಬೋದು.
ಹ್ಞೂ
ಸ್ಟ್ರೈಟ್ ಅಲ್ಲ, ಸ್ಟ್ರೈಟ್ ಅಲ್ಲ. ಓಕೆ, ಕೃಷ್ಣನಿಗೆ ಸಹ ಕನ್ಫ್ಯೂಸ್ ಆಗಿದೆ.
ಕೊಲ್ಲಿ ದ್ವಾರ ಇದು. ಅವರಿಗೆ ಮುಂದೆ ಹೋದ್ರು ಅವರು, ಕಾಮತ್ರು ಮತ್ತು ನಮ್ಮ ಕರಾಟೆ ರಾಮಕೃಷ್ಣ ಅವರು. ಸೂಪರ್ ರೋಡ್, ಇಲ್ಲಿ ರೀಲ್ಸ್ ಎಲ್ಲ ಮಾಡಲಿಕ್ಕೆ ಸೂಪರ್ ಆಗತ್ತೆ ಮಾತ್ರ. ಹಾಂ ಹೇಳಿ. ಮೊನ್ನೆ ನೈಟ್ ಬಂದದಲ್ಲ, ಈಗ ಸ್ವಲ್ಪ ಮರ್ತೋಗಿದೆ ಎಲ್ಲಿ ಅಂತ ಅಲ್ವಾ?
ಹೌದು, ಈಗ ಬೇರೆ ಕಾಣ್ತದೆ, ಅದಕ್ಕೆ ನಾನು ಹೇಳಿದ್ದು
ಹ್ಮ್
ಹಗಲೆಲ್ಲ ಒಮ್ಮೆ ನೋಡ್ಬೇಕಂತೇಳಿ.
ಇದು ಆನ್ ಇದೆಯಾ? ಆನ್ ಇದೆಯಾ? ನೀವೆಂತ ನೋಡೋದು?
ರಾಮಕೃಷ್ಣನವರು ತುಂಬ ಫೇಮಸ್ ಆಗಿದೆ
ಹೆಂಡತಿ ಇಲ್ಲದೆ ಭಾರಿ ಖುಷಿನ ಬೇಜಾರ?
ಖುಷಿಯಲ್ಲಿ. ಎಂತ ನೆಗಾಡೋದು.
ಭಾರಿ ಸ್ಪೀಡಲ್ಲಿ ಬರ್ತಾಯಿದ್ರು. ಹೆಂಡತಿದ್ರೆ ನಿಧಾನ ಬರೋದಾಯ್ತಾ, ಉದಾಸೀನದಲ್ಲಿ.
ಓ ಹಂಗೆ. ನಾವು ಉಜಿರೆಯಿಂದ ನೀವು ಬರೋಕೆ ಹಾಫ್ ಅನ್ ಅವರ್ ಬೇಕಾಯ್ತು.
ಹ್ಮ್ ಹೋಗುವ.
ಗಣಪತಿದೊಂದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮಾತ್ರ. ಸೂಪರ್ ಆಗಿದೆ ಅಲ್ಲ ಟೆಂಪಲ್, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಸಣ್ಣ ರಥ ಗಮನಿಸಬಹುದು. ಸೇಮ್ ರಥದ ಹಾಗೆ ಮಾಡಿದ್ದಾರೆ, ಇದು ಥರ್ಮಕೋಲಲ್ಲಿ ಮಾಡಿದ್ದಾರೆ.
ಹ್ಞೂ ಸೂಪರ್ ಆಗಿದೆ.
ಹಾಂ, ಅಲ್ಲಿ ಒಂದು ಉಂಟು. ಒಮ್ಮೆ ದರ್ಶನ ಮಾಡು, ಯಾಕಂತೇಳಿ ಕ್ಲೋಸ್ ಆಗುವ ಸಮಯ.
ಕ್ಲೋಸ್ ಆದರೆ
ದುರ್ಗಾ ಪರಮೇಶ್ವರಿಯನ್ನು ದರ್ಶನ ಮಾಡಿ. ಹೊಚ್ಚ ಹೊಸ ಹೊಸ ದೇವಸ್ಥಾನ, ಜೀರ್ಣೋದ್ಧಾರ ಆದದಷ್ಟೇ, ಫುಲ್ಲು ಶಿಲಾಮಯವಾಗಿದೆ. ಮೊನ್ನೆ ರಶಲ್ಲಿ ಎಂತ ಗೊತ್ತಾಗ್ತಿರ್ಲಿಲ್ಲ, ರಾತ್ರಿ ಬಂದಾಗ. ಅದು ಮುಗುಳಿ
ಮುಗುಳಿ
ಕ್ಲೋಸ್ ಆಗ್ತದೆ, ಬೇಗ ಹೋಗಿ.
ಇಲ್ಲಿ ಕ್ಲೋಸ್ ಆಗಿದೆ. ಗಣಪತಿ ಇರ್ಬೋದು, ದೇವರು ಪ್ರಸಾದ ತಗೊಳ್ಳೋಣ.
ದೇವಸ್ಥಾನದ ತೀರ್ಥಬಾವಿ ಹೇಗೆ ಫುಲ್ಲು ಕಲಾತ್ಮಕವಾಗಿ ಕಟ್ಟಿದ್ದಾರೆ. ಇಲ್ಲ ಆಗ್ಬೇಕು ತೀರ್ಥ ತಗೊಂಡು.
ಮನೆಗೆ ತಗೊಂಡು ಹೋಗ್ಲಿಕ್ಕೆ.
ಕುಂಕುಮ ಪ್ರಸಾದ ಹೇಗೆ ಕಾಣ್ತದೆ ಈಗ? ರಾತ್ರಿ ಗೊತ್ತಾಗ್ತಿರ್ಲಿಲ್ಲ, ರಾತ್ರಿ ಎಲ್ಲಿ ಬಂದಿದೆ.
ಭಾರಿ ದೊಡ್ಡದಿದೆ, ಭಾರಿ ತುಂಬ ದೊಡ್ಡದಿದೆ.
ಹಾಂ, ತುಂಬ ದೊಡ್ಡ ದೇವಸ್ಥಾನ ಅಂತೇಳಿದರೆ ಶೀಟ್ ಹಾಕಿ ನಮಗೆ ತುಂಬ ದೊಡ್ಡದು ಕಾಣೋದು. ಆ್ಯಕ್ಚುಲಿ ಇಷ್ಟೇ ಶೀಟ್ ಶೀಟ್ ಉಂಟು ಅದರಲ್ಲಿ.
ಈ ಯಕ್ಷಗಾನದವರು ಮೊನ್ನೆ ಬಹಳ ಮಿಂಚ್ತಾ ಇದ್ರು, ಇವತ್ತು ಬಹಳ ಸೈಲೆಂಟ್ ಆಗ್ಬಿಟ್ಟವರು.
ಹ್ಞೂ
ಇವರು ಮೊನ್ನೆ
ಅಲ್ಲ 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 ಇವರು ಅಲ್ಲ ಅಲ್ಲ
ಹ್ಞೂ
ಯಕ್ಷಗಾನದ ಹತ್ರ ಇವರು ಹಿಂಗ್ ನಿಂತ್ಕೊಂಡಿದ್ರು.
ಇವರು ಅಲ್ಲ ಅಲ್ಲ ಇವರು ಅಲ್ಲ ಅಲ್ಲ ಇವರು ಯಕ್ಷಗಾನದ ಮೊನ್ನೆ ಬಹಳ ಮಿಂಚ್ತಾ ಇದ್ರು, ಇವತ್ತು ಸೈಲೆಂಟ್ ಆಗ್ಬಿಟ್ಟವರು ಇವತ್ತು.
ಹ್ಞೂ
ನೀವು ನೀವು ಮೊನ್ನೆ ನಿಂತದ್ದು ಎಲ್ಲೋದ್ರು ಯಕ್ಷಗಾನದ ಹತ್ರ
ಅಲ್ಲ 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 ಇವತ್ತು ಇವತ್ತು ಶೈನಿ ಬಂದ ಇವತ್ತು ಶೈನಿ ಬಂದ ತಕ್ಷಣ ಅದಕ್ಕೆ ಜೀವಕಲೆ ಬಂದ್ಬಿಡ್ತು.
ಹಿಂಗ್ ನಿಂತ್ಕೊಂಡಿದ್ರು ನೀವೇ.
ಆಹಾ, ಇದು ಇದು ರಿಫ್ಲೆಕ್ಟ್ ಆಗೋದು ನೋಡು, ಸೆಕೆ ನೋಡು.
ಹಾಂ,
ನಾಟ್ಯ ಗಣಪತಿ.
ನಾಟ್ಯ ಗಣಪತಿ,
ನೀವೆಲ್ಲಿ ಇಲ್ಲಿ?
ಪೇಮೆಂಟ್
ನಾಟ್ಯ ಗಣಪತಿ ಹತ್ರ ನಮ್ಮ ನಾಗೇಶ್ ಪೈ, ಬೆಳ್ತಂಗಡಿಯ ಯುವ ಉದ್ಯಮಿ. ಹಾಂ, ಏನು ನಾಗೇಶ್, ಫುಲ್ಲು ನಿಮ್ಮದೇ ಶಿ ಎಂತ ಇತ್ತು ಇಲ್ಲಿ ಎಲ್ಲ ಸ್ಟ್ಯಾಂಡ್ ಎಲ್ಲ ಫುಲ್ಲು ದೊಡ್ಡ ದೊಡ್ಡ ಅಮೌಂಟ್ ಮಾಡಿದ್ರಂತೆ ಈ ಸರ್ತಿ.
ಏನಿಲ್ಲ, ಇಲ್ಲಿ ಸ್ಟ್ಯಾಂಡ್ ಎಲ್ಲ ದೇ ಹೌದು, ದೇವಸ್ಥಾನಕ್ಕೆಲ್ಲ. ಇಲ್ಲ, ಹಾಗೇನಿಲ್ಲ, ಅಷ್ಟು ಸೇವೆ ಮಾಡಿದ್ದೇವೆ ಅದರೊಟ್ಟಿಗೆ.
ಹಾಂ, ಆಗಲಿ, ಒಳ್ಳೇದು ಮಾಡಲಿ ನಿಮಗೆ.
ನಮಗೆ ಸಹ ಒಳ್ಳೇದು ಮಾಡಬೇಕು ಅವರು.
ಓ ಇಲ್ಲ, ಇದು ಇದು ಟೆಂಪರರಿ ಏನೋ.
ದುರ್ಗಾ ಪರಮೇಶ್ವರಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.
ಏ Shyam, ಇದು Temporary ಇದು.
Thank you, thank you.
Is not is not permanent, is not.
ಹೌದು, permanent ಅಲ್ಲ ಅದು.
ಮೊನ್ನೆ ರಾಮಕೃಷ್ಣ ಹೇಳಿದ ಈ ಗಣಪತಿ ಪರ್ಮನೆಂಟ್ ಹಾಗೆ ಹೀಗೆ. ಇಷ್ಟು ದೊಡ್ಡ ಗಣಪತಿ, ಹೌದು,
ಇದೆಲ್ಲ ನಮ್ದು ದಸರಾಕ್ಕೆಲ್ಲ ಟ್ಯಾಬ್ಲೋಗೆಲ್ಲ ಹೋಗ್ತಲ್ಲ, ಅದೇ ರೀತಿ ಇದು.
ಹಾ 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 ಹಾ
ಇಷ್ಟು ದೊಡ್ಡ ಗಣಪತಿ ಮಾಡಿದರೆ ಅದಕ್ಕೆ ನೈವೇದ್ಯಕ್ಕೆ ಅದಕ್ಕೆ ಇದಕ್ಕೆಲ್ಲ ಎಷ್ಟು ಇದು ಉಂಟು, ಕ್ರಮ ಇಲ್ವಾ ಅಲ್ವಾ? ಇದು ಟೆಂಪರರಿ, ಖಾಲಿ ಒಂದು ಮೊನ್ನೆ ಬ್ರಹ್ಮಕಲಶೋತ್ಸವಕ್ಕೆ ಮಾತ್ರ.
ಮನೋರಂಜನೆಗೋಸ್ಕರ ಮನೋರಂಜನೆ
ಹೌದು, ಅಟ್ರಾ ಅಟ್ರಾಕ್ಷನ್ ಇದೆ.
ಹೌದು, ಅಟ್ರಾಕ್ಷನ್.
ಮನೋರಂಜನೆಗೋಸ್ಕರ.
ಸರಿ ಇದೆ, ನೀವು ಹಾಳು ಮಾಡ್ಬಿಟ್ರಿ.
ಹೌದು, ಇದು ಯಾರ್ದು? ಇವಂದ ರತೀಶ್ ಇದ್ದ? ಅಲ್ಲ ಅಲ್ಲ, ಹಾಂ, ರತೀಶಿದ್ದ ಕೆಲವು ಆನೆ ಕುದುರೆ ಎಲ್ಲ ಉಂಟಲ್ಲ.
ಸತೀಶ್ ಇದಲ್ಲ ಇದು. ಹೇಳ್ಬೋದಿತ್ತು ವಿಡಿಯೋ.
ಕಳಸ ಚಂದ ಇದಲ್ಲ.
ಹಾಂ, ಇದೊಂದು ಇದಕ್ಕೆ ಎಂತ ಹೇಳ್ತಾರೆ?
ಕಳಸ ಕಳಸ ಹೌದು.
ಕಳಶ ಅಲ್ಲ, ಅದಕ್ಕೆ ಕೆಳಗಿದಕ್ಕೆ ಎಂತ ಹೇಳ್ತಾರೆ?
ಬಾವಿ, ಸಣ್ಣ ಬಾವಿ, ಅದು ಕಳಶ.
ಇಲ್ಲೋ ಇದು ಕಳಸ.
ಇದು ಬಾವಿ. ನಾನು ನೋಡುವಾಗ ಇದು ಸಹ ಫೈಬರ್ ಇದಂತ ಗ್ರಹಿಸಿದ್ದು. ಆ್ಯಕ್ಚುಲಿ ಇದು ಸಿಮೆಂಟ್ ಇದ್ದು. ಇದು ಸಿಂಗಾರ, ಅಡಿಕೆ ಮರದ ಸಿಂಗಾರ. ಅದೇ ರೀತಿ
ಕಳಸಕ್ಕೆ ಪ ಹಿಂಗಾರ ಶೃಂಗಾರ ಮಾಡಿಲ್ಲ, ಗೊತ್ತಾಗಲ್ಲ ನೋಡು ಬಾವಿ ಅಂತಲ್ವಾ?
ಹಾಂ, ಬಾವಿ ಅಂತ ಗೊತ್ತೇ ಆಗೋದಿಲ್ಲ.
ಹ್ಮ್.
ಸೂಪರ್ ನೀರುಂಟು. ಹೇಗೆ?
ಸೂಪರ್ ಇದೆ.
ಹ್ಞೂ
ನೀವೊಂದು ಭರತನಾಟ್ಯ ಸ್ಟೆಪ್, ಭರತನಾಟ್ಯ ಯಕ್ಷಗಾನ ಸ್ಟೆಪ್ ಹಾಕಿ.
ಹ್ಞೂ ಆಗ್ತೀರಾ?
ನೀ ಕೂಡ ಬಾ ಒಟ್ಟಿಗೆ.
ಹಾ, ರಾತ್ರಿ ರಾತ್ರಿ ಹಾಕ್ತಾರೆ,
ಶೈನಿ ಹತ್ರ, ಶೈನಿ ಹತ್ರ, ಶೈನಿ ಹತ್ರ.
ಅವರು ರಾತ್ರಿ ಮಾತ್ರ ಹಾಕೋದು, ಹಗಲಲ್ಲಿ ಹಗಲಲ್ಲಿ ಸ್ಟೆಪ್ಪೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಶೈನಿ ಹತ್ರ ಈಗ ಭರತನಾಟ್ಯ ಸ್ಟೆಪ್ ಆಗ್ತದೆ.
ರಾತ್ರಿ ಹಾಕ್ತಾರೆ ಅವರು.
ಇದು ಸ್ಟೇಜ್ ಇಲ್ಲ, ಸ್ಟೇಜು ಕಾಲಿದೆ ಅಲ್ಲ ಇಲ್ಲ, ಸ್ಟೇಜು ಕಾಲಿದೆ, ಸ್ಟೇಜು ಕಾಲಿದೆ, ಬನ್ನಿ.
ಅದು ಹೆಂಡತಿ ಗಂಡ ಹೆಂಡತಿ ಇಬ್ರು ಹಾಕ್ತಾರೆ ಹೀಗೆ ಹೀಗೆ. ಆಕ್ಚುಲಿ ಕಲ್ಲೆಲ್ಲ ನೋಡ್ಲಿಕ್ಕೆ ಖುಷಿ ಆಗತ್ತೆ, ಹೊಸ ಟೆಂಪಲ್ ಅಲ್ವಾ, ತುಂಬಾ ಖುಷಿ ಆಗತ್ತೆ ನೋಡ್ಲಿಕ್ಕೆ. ಇದು ಕಲರ್ ಹೀಗೆ ಇರ್ತದ ಮತ್ತೆ ಮತ್ತೆ ಡೆವಲಪ್.
ಕಲ್ಲರ್ ಹೀಗೆ ಇರ್ತದೆ, ಏನಾಗೋದು ಕಲ್ಲು ಅಲ್ಲ, ಸ್ವಲ್ಪ ಫಾಮಾಜಿ ಬರ್ಬೋದು, ಕ್ಲೀನ್ ಮಾಡಲಿಕ್ಕೆ ಆಗ್ತದೆ.
ಇದು ಕಲರ್ ಒರಿಜಿನಲ್ ಕಲರ್, ಒರಿಜಿನಲ್ ಕಲರ್.
ಸೊ ತುಂಬಾ ಖುಷಿ ಆಯ್ತು ಟೆಂಪಲ್ ನೋಡಿ. ಲಾಸ್ಟ್ ಮೊನ್ನೆ ಎರಡು ಮೂರು ದಿನದಿಂದ ಕಾಮತ್ರ ಹೋಗೋಣ ಹೋಗೋಣ ಹೇಳ್ತಾ ಇದ್ದಾರೆ, ಬಟ್ ಟೈಮ್ ಆಗಿಲ್ಲ. ಮತ್ತೆ ಹೇಳಿದ್ರು ಶುಕ್ರವಾರ ಹೋಗೋಣ ಅಂತ, ಒಳ್ಳೆ ದಿವಸ ಅಲ್ವಾ, ದೇವಿ ದಿವಸ ಅಂತ ಹೇಳ್ತಾರೆ. ಸೊ ಕಾಮತ್ರ ಇವರಿಗೆ ಯಾರಿಗೆ ಕರಾಟೆ ರಾಮಕೃಷ್ಣ ಅವರಿಗೆ ಕಾಲ್ ಮಾಡಿದ್ರು ಹೋಗೋಣ ಅಂತ. ಪಟ್ಟ ರೆಡಿ ಆಗಿಬಿಟ್ಟಿದ್ದಾರೆ ಅವರು.
ಅವರು ಇಂದ ಬೆಟ್ಟದಲ್ಲಿ ಇದ್ದರು, ಅವರಿಗೆ ತುಂಬ ಹತ್ತಿರ. ನಾವು ಉಜಿರೆಯಿಂದ ಬಂದದ್ದು.
ಹೌದು, ರೆಡಿ ಆಗಿದ್ದಾರೆ. ಹತ್ತಿರ ಇರೋದ್ರಿಂದ ರೆಡಿ ಆಗ್ ಆಗ್ಬೇಕಂತ ಆಗಿದ್ದಾರೆ, ರೆಡಿ ಆಗಿದ್ರು ಅವರು ಅಷ್ಟೇ. ಹಾಗೆ ಕಾವ್ಯನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀವಿ. ಅವ್ರು ಮಾಡ್ತಾರೆ ಗೊತ್ತಿಲ್ಲ, ನಾನ್ ಮಾಡ್ತೀನಿ ಅಲ್ವಾ? ಅವ್ರು ಹೇಗೂ ಆಗತ್ತೆ, ಇಂತಿದ್ರೆ ಆಗತ್ತೆ, ಇಲ್ದಿದ್ರೆ.
ಇಲ್ಲಪ್ಪ, ಹಂಗೇನಿಲ್ಲ.
ಹೇಗೆ ಹೇಗೆ ಎಂಚ ಪೆಟ್ಟು ಪೆಟ್ಟು ಬೋರುಂಡ?
ಏನೋ ಹೇಳ್ತಾ ಇರ್ತಾರೆ, ಏನೋ ಹೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ.
ಫೋನಲ್ಲಿ ಏನ್ ಹೇಳೋದಿದ್ರೆ ಅವರು, ಆ ಊಟ ಮಾಡಿದ್ಯಾ, ತಿಂತಿದ್ಯಾ, ಹಾ ಸರಿ, ಅವನೇನ್ ಮಾಡ್ತಾನೆ, ಹಾ ಆಯ್ತು ಅಷ್ಟೇ. ಅಲ್ಲ ಅಷ್ಟೇ ಮಾತಾಡೋದು, ಬೇರೆ ಮಾತಾಡ್ತಾರಲ್ಲ ಗೊತ್ತಿಲ್ಲ.
ಬೇರೆ ಮಾತಾಡೋದೆಲ್ಲ ನಾವು ಅಲ್ಲ, ಬೇರೆ ಮಾತಾಡೋದೆಲ್ಲ ಹೇಳಕ್ಕಾಗಲ್ಲ ಇವರಿಗೆ.
ಕಾನ್ಫರೆನ್ಸ್ ಅಲ್ಲಿ ಅಷ್ಟೇ ಮಾತಾಡ್ತಾರೆ ಅಲ್ಲ, ಕಾನ್ಫರೆನ್ಸ್ ಅಲ್ಲಿ ಅಷ್ಟೇ ಮಾತಾಡ್ತಾರೆ. ಶೈನ್ ಇದ್ದಾರೆ ಅನ್ಕೊಂಡು ಹೌದಾ ಏನೇ ಕುದುರೆ ಅಂತ ಹೇಳ್ತಾರೆ ಮತ್ತೆ ಅಷ್ಟೇ ಅವ್ರದ್ದು. ಹಾಗೆ ಇವತ್ತು motovlog ನಾವು ಮೂರು ಬೈಕಲ್ಲಿ ಬಂದಿದ್ವಿ. ಒಂದು ಜಾವಾ, ಒಂದು ಆರ್ ಒನ್ ಫೈವ್, ಇನ್ನೊಂದು ಬೇಟೆಗಾರ. ನಮ್ಮ ಕಾಮತ್ರ ಹೆಸರು ಇಟ್ಟಿದ್ದಾರೆ ಹಂಟರ್,
ಓ, ಹೊಸ ಹೆಸರ, ಹೊಸ ಹೆಸರು, ಹೊಸ ಹೆಸರು,
ಹಂಟರ್
ಹೊಸ ಹೆಸರು
ಹೊಸ.
ಅಲ್ಲ, ಹಂಟರ್ ಅಲ್ಲ, ಹಂಟರ್
ಹಂಟರ್.
ಓ, ಅಂಟರ, ಅದಕ್ಕೆ ಅಂಟರ್ ಅಂತ ಬಿಟ್ಟು.
ಬೇಟೆಗಾರ. ಹಾಂ
ಹಂಟರ್ ಆಕ್ಚುಲಿ ಇಂಗ್ಲಿಷ್ ಅಲ್ಲಿ ಇರೋದು ಬೈಕಿಗೆ ಹೆಸರು. ನಮ್ಮ ಕಾಮತ್ರ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಕನ್ನಡದಲ್ಲಿ ಬೇಟೆಗಾರ ಅಂತ ಇಟ್ಟಿದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ಯಾರೊಬ್ರು ಕಿಂಡಲ್ ಮಾಡಿದ್ರಲ್ವಾ, ನಮ್ಮ ರೈಡಿಗೆ ಹೋದಾಗ, ಶೆಟ್ರ್ ರೈಡ್ ಹೋದಾಗ, ಎಂತ ನಿಮ್ದು ಬೇಟೆಗಾರನ?
ಹೌದು. ಅಲ್ಲ, ಕನ್ನಡದಲ್ಲಿ ಬೇಟೆಗಾರ ಅಂತ ಕೇಳಿದರು ನಿಮ್ಮ ಗಾಡಿಗೆ.
ಹಾ ಹಾ
ನಾವು ಯಾರು ಕಲ್ಲು ಬಿಸಾಡ್ತಾರೆ ಆ ಕಲ್ಲಲ್ಲೇ ಕೋಟೆ ಕಟ್ಟುವವರು, ಅದನ್ನು ತೋರಿಸಿಕೊಟ್ಟದ್ದು ಅವರಿಗೆ.
ಹಾ ಹೌದು ಹಾ.
ಹಾಗೆ
ಸೊ ಯಾರೋ ನೆನ್ಪು ಮಾಡ್ಬಿಟ್ರು ನಮ್ಗೆ.
ಹಾಂ
ನಾವು ಬೈ ನಮ್ಮ ಹಂಟರಿಗೆ ಏನ್ ಹೆಸರು ಇಡ್ಬೇಕಂತ ಕಾಯ್ತಾ ಇದ್ವಿ. ಕರೆಕ್ಟ್ ಒಬ್ರು ನಾಮಕರಣ ಮಾಡಿಕೊಟ್ರು, ನಾವು ಅದನ್ನ ಹೈಲೈಟ್ ಮಾಡಿ ಹೋಗ್ತಾ ಇದೀವಿ ಈಗ. ಆ, ತುಂಬಾ ಖುಷಿ ಆಯ್ತು. ತುಂಬಾ ಬಿಸಿಲಿದೆ ಆಕ್ಚುಲಿ, ಟೈಮ್ ಎರಡು ಗಂಟೆ ಆಗ್ತಾ ಬಂತು. ಹಸು ಆಗ್ತಿದೆ ನನ್ಗೆ ಅಲ್ಲ, ನಮ್ಮ ರಾಮಕೃಷ್ಣ ಅವರಿಗೆ ಮತ್ತೆ ನಮ್ಮ ಕಾಮತ್ರಿಗೆ. ನನಗೆ ಸ್ವಲ್ಪ ಡಯಟ್ ಇದೆ, ಸೊ ನನ್ಗೆ ಎಂತ ಹಸು ತಡ್ಕೊಳ್ಳೋಷ್ಟು ಶಕ್ತಿ ಇದೆ ಇವರಿಗಿಲ್ಲ
ಇದು ತನಗೆ ಡಯಟ್ ಇದೆ ಡಯಟ್ ಇದೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ನಮಗೆ ಹಸಿವಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಿದ್ದಾರೆ.
ಅಲ್ಲ, ಇವ್ರು ಹೇಳ್ತಿದ್ರು ನನಗೆ ಹಸು.
ನಾವೇನ್ ಕೇಳಲಿಲ್ಲ ಹಸಿವಾಗುತ್ತೆ, ನಾವು ಹೇಳಲಿಲ್ಲ.
ನೀವು ಕೇಳಿಲ್ಲಲ್ಲ.
ಅವರೇ ಅವರೇ ಅವರಾಗಿ ಹೇಳಿದ್ದು ಅವರಿಗೆ ಹಸಿವಾಗುತ್ತೆ ಅಂದ್ರೆ ತಾನು ಡಯಟ್ ಮಾಡ್ತೀನಿ ಅಂತ ಗೊತ್ತಾಗಬೇಕಲ್ಲ.
ಅದು ಅದು ಮುಖ ನೋಡೋ ಗೊತ್ತಾಗ್ತದೆ ಅಷ್ಟೇ.
ಹೌದೌದು, ನೋಡಿ ನೋಡಿ, ನಿಮ್ ಜೀವ ನೋಡೋ ಗೊತ್ತಾಗತ್ತೆ ನಾನ್ ಡಯಟ್ ಮಾಡ್ತೀವಿ.
ಅವರು ನೀರೆಲ್ಲ ಹಾಕಿ ತುಂಬ ಟಯರ್ಡಾಗಿ ಬಂದಿದ್ದಾರೆ. ಊಟದ ಟೈಮ್ ಕೂಡ. ನೋಡುವ ಚಂದ್ಕೂರಲ್ಲಿ ಊಟ ಸಿಗ್ತದ ಅಂತೇಳಿ.
ಇದು ತಮ್ಮನೇಲಿಗೆ ಫೋಟೋ ಬೇಕಿತ್ತು, ಅದಕ್ಕೆ ಅದ್ರ ಹಾಗೆ ನಿಲ್ಬೇಕಂತ ಹೇಳಿದೆ. ನೀವು ಮುಖ ಆ ಕಡೆ ತಿರ್ಸ್ಬೇಕಲ್ಲ. ಇದು ಭಯಂಕರ ಯಕ್ಷಗಾನ ಆಯ್ತು ಮಾರ್ರೆ. ಕರೆಕ್ಟ್ ಬರ್ಬೇಕಂದ್ರೆ ರಾತ್ರಿ ಬರ್ಬೇಕಲ್ವಾ? ಹಾ. ಹೀಗೆ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then take care, bye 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 ಮಾಡ್ರಿ.
ಊಟಕ್ಕೆ ಚಂದ್ಕೂರು ದೇವಸ್ಥಾನಕ್ಕೆ ಬಂದೆವು. ರಾಮಕೃಷ್ಣನವರೊಂದು ಭರ್ಜರಿ ಊಟ ಆಯಿತು. ಹೇಗಾಯಿತು ಊಟ?
ಚೆನ್ನಾಗಿತ್ತು ಚೆನ್ನಾಗಿತ್ತು, ಸೂಪರ್.
ಹಾಂ, ಒಳ್ಳೇದಾಯ್ತಾ? ಹಾಂ, ಸೂಪರ್. ನಿಮ್ಗೆ ಗೊತ್ತಿತ್ತಾ ಇಲ್ಲಿ ಊಟ ಇತ್ತು ಅಂತೇಳಿ?
ಇಲ್ಲಪ್ಪ,
ಇಲ್ಲಿ ಫಸ್ಟ್ ದರ್ಶನ ಮಾಡೋದು ಅಂತಲ್ಲ, ನೋಡಿದ್ದೀರಾ?
ಇಲ್ಲ, ಸೆಕೆಂಡ್ ಟೈಮ್ ನಾವು ಆವತ್ತು ಬಂದಿದ್ದೇವಲ್ಲ, ಆವತ್ತು ನಾವು ಒಳಗೆ ಹೋಗೋಕ್ಕಾಗಿಲ್ಲ.
ಅವತ್ತು ಬಂದಿತ್ತಲ್ಲ ನಮ್ಗೆ ಹೊರಗಿಂದ. ಹಾಂ, ಒಳಗೆ ದೇವಿಯನ್ನು ಫಸ್ಟ್ ಟೈಮ್ ದರ್ಶನ ಮಾಡಿದ್ದು.
ಫಸ್ಟ್ ದರ್ಶನ ಮಾಡಿ
ಇವತ್ತೊಂದು ಯೋಗ, ಎರಡು ದುರ್ಗಾ ಪರಮೇಶ್ವರಿ, ಕೊಲ್ಲಿ ದುರ್ಗಾ ಪರಮೇಶ್ವರಿ, ಚಂದ್ಕೂರು ಶ್ರೀ ದುರ್ಗಾ ಪರಮೇಶ್ವರಿ.
ಏಳು ದುರ್ಗ ಪರಮೇಶ್ವರ ಇದು ದರ್ಶನ. ಬಟ್ ಚನ್ಕೂರಲ್ಲಿ ಊಟ ಸಿಕ್ತು ನಮಗೆ.
ಹಾಂ, ಒಳ್ಳೇದಾಯ್ತು, ಖುಷಿ ಆಯಿತು. ಶೈನಿ ಊಟ ಮಾಡಲಿಲ್ಲ, ಡಯಟ್ ಅಂತೇಳಿ.
ಪಾಯಸ ಕೊಡ್ಲು.
ಏ ಮತ್ತೆ.
ಪಾಯಸ ನಾನೇ ಕುಡ್ದದ್ದು, ನನಗೆ ಯಾಕೆ ತಂದೆ ಅಂತ ಆಗಿದೆ. ನಂಗೆ ಹೊಟ್ಟೆ ಎಲ್ಲ ಫುಲ್ ಆಯಿತು ನಂದು.